ನಾರಾಯಣಹಳ್ಳಿ ಶ್ರೀ ಅಭಯಾಂಜನೇಯಸ್ವಾಮಿಗೆ ಹನುಮಜಯಂತಿ ಅಂಗವಾಗಿ ಒಡಮಾಲಾ ಸೇವೆ. ಚಿಂತಾಮಣಿ ತಾಲೂಕಿನ ನಾರಾಯಣಹಳ್ಳಿ ಗ್ರಾಮದ ಕೈಲಾಸಗಿರಿ ರಸ್ತೆಗೆ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಮಾರುತಿ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮಜಯಂತಿ ಪ್ರಯುಕ್ತ ಅದ್ಧೂರಿಯಾಗಿ ವಿಶೇಷ ಅಲಂಕಾರ, ಪಂಚಾಮೃತ ಅಭಿಷೇಕ, ವಡಮಾಲಾ ಸೇವೆ, ವಿಧಿ ವಿಧಾನ ಶಾಸ್ತ್ರಗಳಿಂದ ಪೂಜೆ ಕೈಂಕರ್ಯಗಳು ಅದ್ಧೂರಿಯಾಗಿ ನಡೆಯಿತು. ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿಗೆ ಪೂಜೆ ಸಲ್ಲಿಸಲು ಜನಸಮೂಹವೇ ಹರಿದು ಬಂದಂತಿತ್ತು. ಪ್ರತಿ ವರ್ಷವೂ ಹನುಮ ಜಯಂತಿಗೆ ಆಂಜನೇಯ ಸ್ವಾಮಿಗೆ ಒಂದೊಂದು ಬಗೆಯ ವಿಶೇಷ ಅಲಂಕಾರಗಳೊಂದಿಗೆ ದೇವರಿಗೆ ಶ್ರದ್ಧಾ ಭಕ್ತಿಗಳಿಂದ ಪೂಜೆಯನ್ನು ದೇವಾಲಯಕ್ಕೆ ಆಗಮಿಸಿದಿರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನದಾಸೋಹವೂ ಸಹ ಭಕ್ತಾದಿಗಳಿಂದ ಏರ್ಪಡಿಸಲಾಗಿತ್ತು. ಶ್ರೀ ಮಾರುತಿ ಕ್ಷೇತ್ರವು ಭಕ್ತರ ಪಾಲಿಗೆ ಕಲ್ಪತರು ಮತ್ತು ವರಗಳನ್ನು ಕೊಡತಕ್ಕಂಥ ಈ ಭಗವಂತ ದರ್ಶನ ಮಾಡುವುದರಿಂದ ದುಷ್ಟಗ್ರಹಗಳ ನಿವಾರಕ ಎಂದೂ ಸಹ ಪ್ರಸಿದ್ಧವಾಗಿದೆ. ದೇವಾಲಯದಲ್ಲಿ ಬೆಳಗಿನಿಂದಲೂ ಸಹ ಭಕ್ತಾದಿಗಳು ಸಾಲುಗಟ್ಟಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದರು. ಪ್ರಧಾನ ಅರ್ಚಕರಾದಿರ್ತಕ್ಕಂಥ ಮಂಜುನಾಥ್ ಶರ್ಮಾ, ವೇದ ಬ್ರಹ್ಮ ಸುರೇಶ್ ಶಾಸ್ತ್ರಿಗಳಿಂದ ದೇವಾಲಯದ ಎಲ್ಲ ಕಾರ್ಯಕ್ರಮಗಳು ಸಹ ಅಚ್ಚುಕಟ್ಟಾಗಿ ಮೂಡಿಬಂದವು.
ರುಕ್ಮಣಿ ಅಮ್ಮ ನಾಮ್ನೇಂ ಜನ ಸಹ ಕುಟುಂಬಾನ್ವಯ ಬಂಧವರ್ಗಸ್ಯ ವರ್ಗಸ್ಯ ಯಜಮಾನಸ್ಯ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಂ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಂ ಅಕ್ಷುಕಂತಾರಂ ವಂದೇ ಲಂಕಾಭಯಂಕರಂ. ಅಂದಂಗೆ ವಿಶೇಷವಾಗಿ ಇವತ್ತಿನ ದಿವಸ ಈ ಒಂದು ಕೈಲಾಸಗಿರಿ ರಸ್ತೆಯಲ್ಲಿರ್ತಕ್ಕಂತಹ ಮಾರುತಿ ಕ್ಷೇತ್ರದಲ್ಲಿ ಅಭಯಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮತ್ ಜಯಂತಿ ಪ್ರಯುಕ್ತವಾಗಿ ಪ್ರಾತಃ ಕಾಲದಲ್ಲಿ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂತಹ ಫಲಪಂಚಾಮೃತ ಮಹಾಭಿಷೇಕ, ಏಕವಾರ ರುದ್ರಾಭಿಷೇಕ, ವಿಶೇಷವಾಗಿರ್ತಕ್ಕಂತಹ ಮಂಗಳ ದ್ರವ್ಯಗಳಿಂದ ಸ್ವಾಮಿಗೆ ಅಭಿಷೇಕವನ್ನು ಮಾಡಲಾಗಿದೆ. ತದಾದ ನಂತರ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂತಹ ಹೂಗಳಿಂದ ಅಲಂಕಾರ, ವಿಶೇಷವಾಗಿ 108 ವಡೆಗಳಿಂದ ವಡಮಾಲ ಸೇವೆ ಸಮರ್ಪಣೆ ಮಾಡಿ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂತಹ ಅಷ್ಟೋತ್ತರ ಸಹಸ್ರನಾಮ ಪಾರಾಯಣಗಳೆಲ್ಲ ಮಾಡಿ ಮಹಾಮಂಗಳಾರತಿ ನೆರವೇರಿಸಿ ಬಂದಿರತಕ್ಕಂತಹ ಎಲ್ಲ ಭಕ್ತ ಮಹಾಶಯರಿಗೂ ಸಹ ತೀರ್ಥ ಪ್ರಸಾದ ವಿನಿಯೋಗ ಎಲ್ಲವನ್ನೂ ಸಹ ಏರ್ಪಡಿಸಲಾಗಿದೆ. ವಿಶೇಷವಾಗಿ ಇವತ್ತಿನ ದಿವಸ ಸಾಯಂಕಾಲವೂ ಸಹ ಹನುಮನ್ ಜಯಂತಿ ಪ್ರಯುಕ್ತವಾಗಿ ಸಾಯಂಕಾಲ 6 ಗಂಟೆಗೆ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂತಹ ತುಳಸಿಯಿಂದ ಸಹಸ್ರನಾಮ ಅರ್ಚನೆ ನಡೆಯುತ್ತೆ. ತದಾದ ನಂತರ 7:30ಗೆ ಸಂಗೀತ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ. ರಾತ್ರಿಯೆಲ್ಲ ರಾಮಕೋಟಿ ರಾಮ ಭಜನೆಯನ್ನು ಸಹ ಇಟ್ಕೊಂಡಿದ್ದಾರೆ ಎಲ್ಲ ಭಕ್ತ ಮಹಾಶಯರು. ಆದ್ರಿಂದ ಮಾಡಿರ್ತಕ್ಕಂತಹ ಈ ಒಂದು ಪೂಜೆಯಿಂದ ಇಲ್ಲಿ ಬರ್ತಕ್ಕಂತಹ ಕ್ಷೇತ್ರದಲ್ಲಿ ಎಲ್ಲ ಭಕ್ತ ಮಹಾಶಯರಿಗೂ ಸಹ ಆ ಒಂದು ಸ್ವಾಮಿ ಆಶೀರ್ವಾದದಿಂದ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ವಿಶೇಷವಾಗಿರ್ತಕ್ಕಂತಹ ನಮ್ಮ ದೇಶದಲ್ಲಿ ಏನೇ ಒಂದು ವಿಧವಾಗಿರ್ತಕ್ಕಂತಹ ಒಂದು ಅನ್ಯಮತಸ್ಥರಿಂದ ಏನು ನಮ್ಮ ಒಂದು ಸನಾತನ ಧರ್ಮ ನಾಶ ಆಗ್ತಾ ಇರೋದೆಲ್ಲ ನಿರ್ಮೂಲವಾಗಿ ಒಂದು ಸನಾತನ ಧರ್ಮ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲಿ. ಆ ಒಂದು ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಎಲ್ಲ ಪ್ರಜೆಗಳು ಸಹ ಸನ್ಮಂಗಳವಾಗಲಿ, ಲೋಕ ಕಲ್ಯಾಣವಾಗಲಿ ಅಂತೇಳಿ ಇಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.